ಈ ಥರ ಪ್ರಾಡಕ್ಟನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಈ ಪ್ರಾಡಕ್ಟ್ ಹೇಗಿದೆ ಎಂದು ಬನ್ನಿ ನೋಡೋಣ.
ನಮಸ್ತೆ, ನನ್ನ ಚಾನಲಲ್ಲಿ ನೀವು ಬ್ಯೂಟಿ ಟಿಪ್ನ ನೋಡ್ತಾ ಇರ್ತೀರಾ, ಹಾಗೆಯೇ ಪ್ರಾಡಕ್ಟ್ ರಿವ್ಯೂ ಕೂಡ ನಾನು ಮಾಡ್ತಾ ಇರ್ತೀನಿ. ಬಹಳ ಬಹಳ ದಿನಗಳ ನಂತರ ಒಂದು ಪ್ರಾಡಕ್ಟನ್ನು ನಾನು ರಿವ್ಯೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ಸ್ಟಾ ಓಪನ್ ಮಾಡಿದ ತಕ್ಷಣ ಈ ಒಂದು ಪ್ರಾಡಕ್ಟ್ ಶೋ ಆಗ್ತಲೇ ಇರ್ತಿತ್ತು. ಓಕೆ, ನೋಡೋಣ ಅಂತ ಅಂದ್ಕೊಂಡು ಅದ್ರ ಬಗ್ಗೆ ಡೀಟೇಲ್ಸ್ನ ಚೆಕ್ ಮಾಡಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಯಾವುದಾದ್ರೂ ಬ್ಯೂಟಿ ಟಿಪ್ನ ಕೊಟ್ಟರೆ ಅಥವಾ ಹೆಚ್ಚಿಗೆ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಆ್ಯಂಡ್ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಬೇಕಂತ ಅಂದರೆ ಫಸ್ಟು ಅದು ಪ್ರಾಡಕ್ಟು ಕ್ರೂಲಿಟಿ ಫ್ರೀ ಇದೆಯಾ, ಕೆಮಿಕಲ್ ಫ್ರೀ ಇದೆಯಾ, ಇದನ್ನೆಲ್ಲ ಚೆಕ್ ಮಾಡಬೇಕಂತ ಹೇಳ್ತಾ ಇರ್ತೀನಿ. ಸೊ ಈ ಪ್ರಾಡಕ್ಟನ್ನು ನಾನು ರಿವ್ಯೂ ಮಾಡೋದಕ್ಕೆ main reason vegan and chemical free ಇದೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್ ಅಂತ ಅನಿಸ್ತು. ಇದು ಬಂದು ಒಂದು ಸ್ಕ್ರಬ್, ಅಂದರೆ ಒಂದು ಸ್ಕಿನ್ ಎಕ್ಸ್ಪೋಲಿಯೇಟರ್. ಸೊ ನಿಮಗೆ ಟೈಮ್ ಇಲ್ಲ ಅಂತ ಅನ್ನೋರು ಇದನ್ನು ಯೂಸ್ ಮಾಡ್ಬೋದಾ, ಯೂಸ್ ಮಾಡಬಾರ್ದಾ, ನನಗೆ ಹೇಗೆ ಅನ್ನಿಸ್ತು ಈ ಪ್ರಾಡಕ್ಟು, ಓಕೆ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ತರಿಸಿದ್ದೀನಿ. ಹೇಗೆ ಅನಿಸುತ್ತೆ ನನಗೆ, ಖಂಡಿತ ವರ್ತ್ ಅಂತ ಅನ್ನಿಸ್ತಾ, ಪೈಸಾ ವಸೂಲ್ ಅಂತ ಅನ್ನಿಸ್ತಾ, ಎಲ್ಲ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಆದಷ್ಟು ಬೇಗ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ನಾವು ಫಾಲೋ ಮಾ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ನಾವು ರೀಚ್ ಮಾಡೋಣ.
ಎಸ್, ಕ್ಲೇಕೋ ಅಂತ ರಿಚುವಲ್ಸ್ ಆಫ್ ಜಪಾನ್. ಇದು ಜಪಾನ್ದಲ್ಲ, ಅವರ ಒಂದು ಸ್ಕಿನ್ ಕೇರ್ ರಿಚುವಲ್ಸ್ ಏನಿರುತ್ತೆ ಅದನ್ನು ಇಂಡಿಯನ್ ಬ್ರ್ಯಾಂಡ್ ಅವರು ನಮಗೆ ಇಂಟ್ರಡ್ಯೂಸ್ ಮಾಡಿರೋದು. ಸೊ ಓಕೆ, ನೋಡೋಣ, ಇಂಟ್ರೆಸ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಏನಕ್ಕೆ ಅಂತ ಅಂದರೆ ಕ್ರೂಲಿಟಿ ಫ್ರೀ ಇದೆ, ಫ್ರ್ಯಾಗ್ರೆನ್ಸ್ ಫ್ರೀ ಇದೆ, ಪ್ಯಾರಬಿನ್ ಫ್ರೀ ಇದೆ, ಮತ್ತು I S O certified ಇದೆ, then ಡರ್ಮಾಲಜಿಕಲಿ ಟೆಸ್ಟೆಡ್ ಇದೆ. ಸೊ ಯಾವುದೇ ಒಂದು ಪ್ರಾಡಕ್ಟನ್ನು ನಾವು ಹೊಸದಾಗಿ ಅಥವಾ ಫಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಅಂತ ಅನ್ನೋದು ಕಂಪಲ್ಸರಿ. ಸೊ ಆ ಪ್ರಾಡಕ್ಟ್ಗಳ ಮೇಲೂ ಕೂಡ ಹಾಕಿರ್ತಾರೆ, ನೀವು ಗಮನಿಸೋದಿಲ್ಲ. ದಯವಿಟ್ಟು ಫಸ್ಟು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಆಮೇಲೆ ನೀವು ನಿಮಗೆ ಅಡ್ಜಸ್ಟ್ ಆಗುತ್ತೆ, ಯಾವುದೇ ರ್ಯಾಷಸ್ ಅಥವಾ ಇರಿಟೇಟ್ ಆಗ್ತಾ ಇಲ್ಲ ಅಂದರೆ ನೀವು ಈ ಪ್ರಾಡಕ್ಟನ್ನು ಬಳಸ್ಬೋದು. ನಾನು ಅಷ್ಟೇ ಇದನ್ನು ನಿನ್ನೆ ಬಂತು ನನಗೆ ಕೈಗೆ ನಾನು ಪ್ಯಾಚ್ ಟೆಸ್ಟ್ ಮಾಡಿಕೊಂಡೆ. ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ಹಾಕಿದ್ದಾರೆ ಫಸ್ಟು ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ಸೊ ನನಗೇನು ಆ ಥರ ಇರಿಟೇಟ್ ಅಥವಾ ಪೆ ಉರಿ ಆ ಥರ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಸ್ಕಿನ್ಗೆ ಅಪ್ಲೈ ಮಾಡಿ ನಿಮಗೆ ತೋರಿಸಿದೆ ಇದು. ಸೊ ಇದನ್ನು ನಾನು ವಿಡಿಯೋ ಮಾಡಬೇಕಾದ್ರೇ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು. ಇದು ಬಂದು ನೀವು ನೋಡ್ಬೋದು ಯಾವ ಥರ ಅಂದರೆ ಒಂದು ಜೆಲ್ ಬೇಸ್ ಇರುತ್ತೆ. Then ಫ್ಯಾ ಫ್ರ್ಯಾಗ್ರೆನ್ಸ್ ಅಂತೂ ಒಂದೇ ಒಂದು ಚೂರು ಇಲ್ಲ ಆಯಿತಾ. ಸೊ ಫಸ್ಟ್ ನನ್ನ ಒಂದು ಟೆಸ್ಟಲ್ಲಿ ಪಾಸ್ ಆಯಿತು. I mean ಏನೂ ಸ್ಮೆಲ್ಲೇ ಇಲ್ಲ ಅದು. ಸೊ ಹಾಗಾಗಿ ಇದರಲ್ಲಿ ಫ್ರ್ಯಾಗ್ರೆನ್ಸ್ ಫ್ರೀ ಇದೆ ಅಂತ ಅನಿಸ್ತು ಅಂತ. ಆ್ಯಂಡ್ ನೀವು ಈ ಥರ ಸ್ಕ್ರಬ್ ಮಾಡ್ತಾ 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 ನೋಡ್ಬೋದು, ಒಂಥರ ಪೌಡರ್ ಪೌಡರ್ ಥರ ಬರುತ್ತೆ. ಸೊ ಅದು ಇಂಪ್ಯೂರಿಟೀಸ್, ಸ್ಕಿನ್ನಲ್ಲಿ ಇರುವಂತಹ ಇಂಪ್ಯೂರಿಟೀಸ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಮತ್ತು ನೀವು ಫೇಸ್ಗೆ ಅಪ್ಲೈ ಮಾಡೋಕ್ಕಿಂತ ಫಸ್ಟು ನಿಮ್ಮ ಫೇಸ್ನ ಉಗುರು ಬೆಚ್ಚಗಿರೋ ನೀರಿನಿಂದ ವಾಶ್ ಮಾಡಿಕೊಂಡು ಆಮೇಲೆ ಈ ಒಂದು ಜೆಲ್ ಏನಿರುತ್ತೆ ಅದನ್ನು ಫೇಸ್ಗೆ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕಾಗತ್ತೆ. ಇದನ್ನು ನೀವು ವಾರದಲ್ಲಿ ಎರಡು ಅಥವಾ ಮೂರು ಸತಿ ಯೂಸ್ ಮಾಡ್ಬೋದು. ಫಸ್ಟ್ ಟೈಮ್ ಇವಾಗಲೇ ನಾನು ಈ ಪ್ರಾಡಕ್ಟನ್ನು ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಏನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. ಪ್ಯಾಚ್ ಟೆಸ್ಟ್ ಅಂತ ಅಂದರೆ ನಿಮ್ಮ ಮುಖದ ಅಲ್ಲಿ ಒಂದು ಸೈಡ್ ಸ್ವಲ್ಪ ಒಂದು ಜಾಗಕ್ಕೆ ಈ ಕ್ರೀಮ್ ಯಾವುದಾದ್ರೂ ಹೊಸದಾಗಿ ಉಪಯೋಗಿಸ್ಬೇಕು ಅಂದ್ಕೊಂಡಿರೋ ಪ್ರಾಡಕ್ಟನ್ನು ಅಪ್ಲೈ ಮಾಡಿ ಬಿಟ್ಟು ಅದರಿಂದ ಯಾವುದೇ ಇರಿಟೇಷನ್, ಕಡಿತ, ಉರಿ, ನವೆ ಈ ಥರ ಏನೂ ಆಗಲಿಲ್ಲ ಅಂತ ಅಂದಾಗ ಫುಲ್ ಕಂಪ್ಲೀಟಾಗಿ ಫೇಸ್ಗೆ ನೀವು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಹೊಸ ಪ್ರಾಡಕ್ಟನ್ನು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡಿದಾಗ ಸಮ್ಟೈಮ್ಸ್ ಕೆಲವು ಪ್ರಾಡಕ್ಟ್ಗಳು ಕೆಲವರಿಗೆ ಅಡ್ಜಸ್ಟ್ ಆಗ್ದಲೇ ಇರಬಹುದು. ಸೊ ಆವಾಗ ನೀವು ಏನು ಸ್ಕಿನ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಫಸ್ಟು ಒಂದು ಪ್ಯಾಚ್ ಟೆಸ್ಟ್ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ಇದನ್ನು ನಾನು ಈ ಒಂದು ಸ್ಕ್ರಬ್ನ ನಾನು ಬಳಸಿದಾಗ ನನಗೆ ಏನು ಬೆಸ್ಟ್ ಅಂತ ಅನ್ನಿಸ್ತು ಅಥವಾ ನನಗೇನು ರಿಸಲ್ಟ್ ಸಿಕ್ತು ಅಂತ ಅಂದರೆ, ಇನ್ಸ್ಟೆಂಟಾಗಿ ನಿಮಗೆ ಗ್ಲೋ ಬೇಕು ಅಂತ ಅಂದರೆ ನಿಮಗೆ ಸಿಗುತ್ತೆ. ಆ್ಯಂಡ್ ನಿಮ್ಮ ಸ್ಕಿನ್ ಡೀಪಾಗಿ ಏನು ಇಂಪ್ಯೂರಿಟೀಸ್ನ ಹೊರಗಡೆ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಆಯ್ಲಿ ಸ್ಕಿನ್ ಇತ್ತು ಅಂತ ಅನ್ನೋರಿಗೆ ಖಂಡಿತವಾಗ್ಲೂ ಉಪಯೋಗಿಸ್ಬೋದು, ತುಂಬ ಚೆನ್ನಾಗಿದೆ. ಸ್ಕಿನ್ ಒಂಥರ ಎಕ್ಸಸ್ ಆಯಿಲ್ ಏನಿತ್ತು ಅದು ರಿಮೂವ್ ಆಯಿತು ಅನ್ನೋ ಥರ, ಮತ್ತು ಸ್ಕಿನ್ ಸಾಫ್ಟ್ ಅಂತ ಅನ್ನಿಸ್ತು. ಸೊ ಇದನ್ನು ವಾರದಲ್ಲಿ ಎರಡು ಅಥವಾ ಮೂರು ಸತಿ ಯೂಸ್ ಮಾಡ್ತಾ ಮಾಡ್ತಾ ಬಂದರೆ ಕ್ರಮೇಣ black heads white heads remove ಆಗುತ್ತೆ. ಸೊ ಒಂದೇ ಸತಿಗೆ ನಿಮಗೆ black heads white heads remove ಆಗುತ್ತೆ ಅಂತ ನಾನು ಖಂಡಿತ ಹೇಳೋದಿಲ್ಲ. Because ನಾನು ನೋಡಿರೋ ಎಷ್ಟೋ ವೀಡಿಯೋಗಳಲ್ಲಿ ಈ ಪ್ರಾಡಕ್ಟನ್ನು ಅವರು ನನಗೆ block black heads Y white heads ಎಲ್ಲ ರಿಮೂವ್ ಆಯಿತು ಅಂತ. ಸೊ ಆಗುತ್ತೆ, ಬಟ್ ಆದರೆ it's take some time ಅನ್ನೋ ಥರ. ಹಾಗಾಗಿ ಬಳಸ್ಬೋದು. ಮತ್ತು ನೀವು ನೋಡ್ಬೋದು ಮಸಾಜ್ ಮಾಡ್ತಾ ಮಾಡ್ತಾ ಎಕ್ಸ್ಫೋಲಿಯೇಟ್ ಆಗ್ತಾ ಆಗ್ತಾ ಸೊ ಅಲ್ಲಿ ಒಂದಷ್ಟು ಫಾರ್ಮ್ ಆಗುತ್ತೆ, ಅಂದರೆ ಒಂಥರ ಟಿಶ್ಯೂಸ್ ಥರ. ಅದರಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಇರುವಂತಹ ಇಂಪ್ಯೂರಿಟೀಸ್ ಎಲ್ಲ ಹೊರಟೋಗುತ್ತೆ. ಫೈನಲಿ ಹೇಗೆ ಅನ್ನಿಸ್ತು ನನಗೆ ಅಂತ ಹೇಳ್ತೀನಿ. ಆ್ಯಂಡ್ ಇದು ನಿಮಗೆ ಟೈಮೇ ಇಲ್ಲ, ಹೊರಗಡೆ ನಾನು ವರ್ಕ್ ಹೋಗ್ತಾ ಇದ್ದೀನಿ, ನನ್ನ ಸ್ಕಿನ್ ಒಂದು ಎಕ್ಸ್ಫೋಲಿಯೇಟ್ ಮಾಡೋಕ್ಕೂ ಆಗ್ತಾ ಇಲ್ಲ ಆಗ್ತಲೇ ಇಲ್ಲ ಅನ್ನೋರಿಗೆ ಇದು ಎಲ್ಲಿಗಾದರೂ ಟ್ರಾವೆಲ್ ಫ್ರೆಂಡ್ಲಿ ಇದೆ, ತೊಗೊಂಡೋಗ್ಬೋದು. ಫೈವ್ ಮಿನಿಟ್ಸ್ ನೀವು ಟೈಮ್ ಇಟ್ಕೊಂಡ್ರಿ ಅಂತ ಅಂದರೆ ನಿಮ್ಮ ಸ್ಕಿನ್ಗೆ ಎಕ್ಸ್ಫೋಲಿಯೇಟ್ ಮಾಡ್ಬೋದು, ಇಂಪ್ಯೂರಿಟೀಸ್ನೆಲ್ಲ ರಿಮೂವ್ ಮಾಡ್ಕೊಳ್ಬೋದು. ಸೊ ನನಗಂತೂ ಇಷ್ಟ ಆಯಿತು. ಇದ್ರದ್ದು ಕಾಸ್ಟು ಬಂದು ನೋಡ್ಬೋದು ನೀವು, ಕೈಯಲ್ಲಿಲ್ಲ. ಕಾಸ್ಟ್ ಬಂದು ಇದ್ರದ್ದು ನನಗೆ ಸಿಕ್ಸ್ ನೈಂಟಿ ರುಪೀಸ್ಗೆ ಸಿಕ್ತು. ನಾನು ಪ್ರಾಡಕ್ಟ್ ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ, ನಿಮ್ಗೆ ಏನಾದ್ರೂ ಬೇಕು ಅಂತ ಅಂದರೆ ಬೇಕಾದ್ರೆ ಚೆಕ್ ಮಾಡ್ಬೋದು. ನೀವು ನೋಡ್ಬೋದು ಮೊದಲಿಗೂ ಈಗಿನಗಿಂತಲೂ ಚೇಂಜಸ್ ಹೇಗಾಗಿದೆ ಅಂತ. ಜಸ್ಟ್ ನಾನು ಲಿಪ್ಸ್ಟಿಕ್ ಅಷ್ಟೇ ಅಪ್ಲೈ ಮಾಡಿದ್ದೀನಿ ಸ್ಟಾರ್ಟಿಂಗ್ ಇಂಟ್ರೋ ತೊಗೊಳೋದಕ್ಕೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಹೈಲಿ ರೆಕಮೆಂಡ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಟ್ರೈ ಮಾಡ್ಬೋದು. ವಿಡಿಯೋ ಮೇಲೆ ಲಿಂಕ್ ಲಿಂಕ್ ಇರುತ್ತೆ ಪ್ರಾಡಕ್ಟಿಂದು, ಪರ್ಚೇಸ್ ಮಾಡಿ. ಆ್ಯಂಡ್ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. Thank you for watching.